ನಾನು ಹೇಳಿದೆ ಮೆನೋಪಾಸಿಂದ ಏನಾಗತ್ತೆ, menopause ಆಗೋ ಟೈಮಲ್ಲಿ 3ರಿಂದ 5% ಬೋನ್ ಲಾಸ್ ಆಗ್ತಾ ಹೋಗುತ್ತೆ. ಪಾಪ ಆರ್ಥೋಪೆಡಿಕ್ ಡಾಕ್ಟರ್ ಹತ್ರ ಹೋಗ್ತೀರಾ, ಏನು ಅಂತ ಮಾಡೋಕ್ಕಾಗತ್ತೆ ಅವರು? ನಿಮ್ಮನ್ನಂತೂ ಮನೆಗೆ ಬಂದ್ಬಿಟ್ಟು ಬೆಳಗ್ಗೆ ಎಬ್ಸಿ ವಾಕಿಂಗ್ ಮಾಡಿ ಇದು ಮಾಡ್ಸೋಕ್ಕಂತೂ ಆಗಲ್ಲ. ಪ್ರಿಸ್ಕ್ರಿಪ್ಷನ್ ಪ್ಯಾಡಲ್ಲಿ ಕ್ಯಾಲ್ಶಿಯಂ ಮಾತ್ರೆ ಬರ್ಕೊಡ್ತಾರೆ, B12 calcium ಮಾತ್ರೆ, ವಿಟಮಿನ್ ಡಿ. ಇನ್ನೇನು ಮಾಡೋಕ್ಕಾಗತ್ತೆ ಅವ್ರ ಕೈಯಲ್ಲಿ? ಪಾಪ ಅವ್ರದ್ದು ಆ ಸ್ಥಿತಿ. ಏನಾಗತ್ತೆ ಅಂದರೆ ಕೆಲವು ಲೈಫ್ ಸ್ಟೈಲ್ ಚೇಂಜಸ್, ಪಾಪ ಅವರು ಕೂತ್ಕೊಂಡು ಪೇಷಂಟಿಗೆ ಉಪದೇಶ ಮಾಡ್ಬೋದು. ತುಂಬ ಕ್ರೌಡ್ ಇರುವಾಗ ಎಲ್ಲಿ ಉಪದೇಶ ಮಾಡೋಕ್ಕಾಗತ್ತೆ, ಅವ್ರದ್ದು ಜೀವನ ಅಂತ ಒಂದಿರತ್ತೆ. ಸೊ ಈ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ನೀವೇ ಮಾಡ್ಕೊಬೇಕು. ಅಭ್ಯಂಗಂ ಆಚರೇತ್ ನಿತ್ಯಂ, ಪ್ರತಿ ದಿವಸ ಮಸಾಜ್ ಮಾಡ್ಕೊಳ್ಳಿ ನಿಮ್ಮ ದೇಹಕ್ಕೆ. ಅಷ್ಟೊತ್ತು ಸೋಪ್ ಹಾಕೊಂಡು ತಿಕ್ತೀರಾ ದೇಹನ, ಅದ್ರ ಬದಲು ಸ್ನಾನಕ್ಕೆ ಮೊದಲು ಎಣ್ಣೆ ಸ್ವಲ್ಪ ತಗೊಂಡು ತಿಕ್ಕಿ ದೇಹಕ್ಕೆಲ್ಲ ಫುಲ್ಲು. 2-3 ದಿವಸ ಮಾಡಿ ನಿಮಗೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅವತ್ತು, ನಿಮಗೆ ಎನರ್ಜಿ ಲೆವೆಲ್ಸ್ ಎಷ್ಟು ಚೆನ್ನಾಗಿರುತ್ತೆ, ನಿಮ್ಗೆ ಇದು ಎಷ್ಟು ಚೆನ್ನಾಗಿರುತ್ತೆ. ನಿಮ್ಮ ಕೈಯಲ್ಲೇ ಆಗಲ್ವಾ, ತಿಂಗ್ಳಿಗೆ ಒಂದ್ಸಲಿನ ಎಲ್ಲ ಆಯುರ್ವೇದಿಕ್ ಸೆಂಟರ್ಗೆ ಹೋಗಿ ಅಭ್ಯಂಗ ಮಾಡಿಸ್ಕೊಳ್ಳಿ. ಎಷ್ಟು ಪಂಚಕರ್ಮ ಸೆಂಟರ್ಸು ರೋಡಲ್ಲೂ ಇದೆ, ಅಲ್ಲಿ ಹೋಗಿ ಪಾಪ ಒಂದು ಅಭ್ಯಂಗ ಹೋಗಿ ಮಾಡಿಸ್ಕೊಳ್ಳಿ. ನಿಮಗೂ ಒಳ್ಳೇದು, ಇಂಡಸ್ಟ್ರಿಗೂ ಒಳ್ಳೇದು, ayurveda ಆಯುಷ್ ಇಂಡಸ್ಟ್ರಿಗೂ ಒಳ್ಳೇದು. ಅಲ್ಲಿ ಒಂದಿಷ್ಟು ಜನಕ್ಕೆ ನೀವು ಅಲ್ಲಿ ಅಭ್ಯಂಗಕ್ಕೆ ಪೇ ಮಾಡೋದ್ರಿಂದ ಅಲ್ಲಿಂದ ಒಂದಿಷ್ಟು ಸಂಬಳಗಳು ತಗೊಂತಾರೆ, ಅವ್ರ ಜೀವನಾನು ನಡೆಸ್ತಾರೆ. ಅಭ್ಯಂಗ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು.
ಸರ್, ಆಯುರ್ವೇದಿಕ್ ಚಿಕಿತ್ಸಾ ವಿಧಾನವನ್ನ ಹೇಳ್ತಾ ಇದ್ರಿ. ಈ ಪಂಚಕರ್ಮ ಕ್ರಿಯೆಯಿಂದ ಕೂಡ ಯಾವ ರೀತಿ ಒಂದು ಮೆಂಟಲ್ ಸ್ಟ್ರೆಸ್ನ ರಿಲೀವ್ ಮಾಡ್ಬೋದು ಅಂತ. ಇನ್ನು ಬೇರೆಲ್ಲ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಲಭ್ಯ ಇದೆ?
ನಾನು ಅಭ್ಯಂಗದ ಬಗ್ಗೆ ಹೇಳ್ತಾ ಇದ್ದೆ. ಇಡೀ ದೇಹ ಅಭ್ಯಂಗ ಮಾಡ್ಕೊಳಕ್ಕಾಗಲ್ಲ ಅಂದ್ರೇನು, ಜಾಯಿಂಟ್ಸ್ಗಾದ್ರೆ ಅಭ್ಯಂಗ ಮಾಡಿ. ಆ ಜಾಯಿಂಟ್ ರೀಪ್ಲೇಸ್ಮೆಂಟ್ ಪ್ರೊಸೀಜರ್ಗಳನ್ನ ಅವಾಯ್ಡ್ ಮಾಡ್ಕೊಬೋದು. ಏನಾಗತ್ತೆ, ನೀವು ತಿನ್ನೋದು ಕ್ಯಾಲ್ಶಿಯಂ ಅಂಶಗಳನ್ನು ಅಲ್ಲಲ್ಲಿ ಹೋಗಿ ಸೇರ್ಕೊಬೇಕು. ಅದಕ್ಕೆ ಅಭ್ಯಂಗ ಮಾಡೋದ್ರಿಂದ ಅಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ, ವಾತ ಕಮ್ಮಿ ಮಾಡುತ್ತೆ. ಇದು ಇಂಪಾರ್ಟೆಂಟು. ಎಳ್ಳೆಣ್ಣೆಯಲ್ಲಿ ಅಥವಾ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದರೆ ಅವರು ಸ್ಪೆಸಿಫಿಕ್ ಆಗಿ ಮೆಡಿಕೇಟೆಡ್ ಆಯಿಲ್ಸ್ ಅಂತ ಕೊಡ್ತಾರೆ, ಅದನ್ನು ಜಾಯಿಂಟ್ಸ್ಗೆ ಅಪ್ಲೈ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಜಾಯಿಂಟ್ಸ್ ಹೆಲ್ತ್ ನೋಡ್ಕೊಬೋದು. ಹಾಗೆ ಕೂದಲಿಗೂ ಅಪ್ಲೈ ಮಾಡ್ಕೊಂಡ್ರೆ ಕೂದಲು ಡ್ರೈನೆಸ್ಸು ಕಮ್ಮಿ ಆಗುತ್ತೆ. ಬಾಯಿಗೂ ಗಂಡೂಷ ಕವಳ ಅಂತ ಕರಿತೀವಿ, ಎಣ್ಣೆ ತೊಗೊಂಡು ಬಾಯಲ್ಲಿ ಇಟ್ಕೊಂಡು, ಅದರಿಂದ ಏನಾಗುತ್ತೆ ಅಂದರೆ ಗಮ್ಸ್ ಸ್ಟ್ರೆಂತ್ ಚೆನ್ನಾಗಾಗತ್ತೆ. ಹಾಗೆ ಈ ಒಂದು ಸಾಸಿವೆ ಎಣ್ಣೆ, ಸೈಂಧವ ಲವಣ ಎರಡು ಮಿಕ್ಸ್ ಮಾಡ್ಕೊಂಡು ಹಲ್ಗಳನ್ನ ಹಾಗೂ ಮಸಲ್ಸ್ನ, ಅಲ್ಲಿ ಮೇಲಿರೋ ಮಸಲ್ಸ್ ಸ್ವಲ್ಪ ಮಸಾಜ್ ಮಾಡ್ಬೋದು. ಬರೀ ಸಾಸಿವೆ ಎಣ್ಣೆಯಿಂದ ಮಸಾಜ್ ಮಾಡಿ ಏನಾಗುತ್ತೆ, ಗಮ್ಸು ಸ್ಟ್ರಾಂಗ್ ಆಗುತ್ತೆ. ಯಾಕಂದರೆ ಈ ಗಮ್ಸ್ ವೀಕ್ನೆಸ್ ತುಂಬ ದೊಡ್ಡ ಸಮಸ್ಯೆ ಮೆನೋಪಾಸಲ್ಲಿ. ಸೊ ಅದನ್ನು ಉಪಯೋಗಿಸೋದ್ರಿಂದ ಗಮ್ಸ್ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಅಭ್ಯಂಗ ನಂತರ ಮತ್ತೊಂದೇನು ಅಂದರೆ ಸ್ವಲ್ಪ ಪ್ರಾಣಾಯಾಮ, ಧ್ಯಾನ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟು. ಅನುಲೋಮ ವಿಲೋಮ, ಕುಂಭಕ ಅದೆಲ್ಲ ಅಭ್ಯಾಸ ಇದ್ದರೆ ಮಾಡಿ, ಆದರೆ ಅನುಲೋಮ ವಿಲೋಮ ಮೈಂಡು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ, ಇಮೋಷನ್ಸ್ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ, ಆ ಇರಿಟಬಿಲಿಟಿ, ಮೂಡ್ ಸ್ವಿಂಗ್ಸು, ಡಿಪ್ರೆಷನ್ ಇಂದ ದೂರ ಆಗೋದಕ್ಕೆ ಅನುಲೋಮ ವಿಲೋಮ. ಒಂದು ಕಡೆಯಿಂದ ಮೇಲೆ ಗಾಳಿ ತಗೊಳ್ಳೋದು, ಇನ್ನೊಂದು ಕಡೆ ಬಿಡೋದು, ತಿರ್ಗಾ ಇನ್ನೊಂದು ತಿರ್ಗಾ ತಗೊಳ್ಳೋದು, ಈ ಕಡೆ ಬಿಡೋದು. ಇದನ್ನು ಒಂದು 100 100 ಸಲ, ಬೆಳಗ್ಗೆ ಒಂದ್ಸಲಿ, ಸಂಜೆ ಒಂದ್ಸಲಿ, ಅಥವಾ 50-50 ಸಲ ಮಾಡಿದ್ರೆ ನಾಡಿ ಶೋಧನೆ ಆಗತ್ತೆ. ಇದು ಏನಾಗುತ್ತೆ, ಸ್ವಲ್ಪ ಇರಿಟಬಿಲಿಟಿ, ಮೂಡ್ ಸ್ವಿಂಗ್ಸು ಇದೆಲ್ಲ ಕಮ್ಮಿ ಆಗೋದಕ್ಕೆ ಹೆಲ್ಪ್ ಆಗತ್ತೆ.